ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ.
ಇದೊಂದು Maruti suzuki eeco ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೇಳ್ರಿ.
ಎಷ್ಟು ಮಾಡಲ್ ಇದು?
18 ಮಾಡಲ್ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ ಮೂರನೇದವ್ರು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ರೀ. FC ಒಂದು ಇದು ಇನ್ಸೂರೆನ್ಸ್ ರೀ. ಇದು ಇನ್ಸೂರೆನ್ಸ್ ಹೊಗಿ ಸರ್ಟಿಫಿಕೇಟ್ ರೀ.
ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ರೀ, ಹೊಗಿ ಸರ್ಟಿಫಿಕೇಟ್ ಒಂದೇ ರನ್ನಿಂಗ್ ಇಲ್ಲ ರೀ.
ಅದೊಂದು ರನ್ನಿಂಗ್ ಇಲ್ಲನಾ?
ಹಾಂ, ಉಳಿದಿದ್ದೆಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಿ.
ಹ್ಞೂ, ಓಕೆ. ಲೋನ್ ಐತಾ ಗಾಡಿ ಮೇಲೆ?
ಹಾಂ, ಐತ್ರಿ.
ಏನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ 1,03,400 ಮ್ಯಾಗ ಓಡ್ಯಾವ ರೀ.
ಹ್ಞೂ, ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗೈತ್ರಿ.
ಟೈರ್ಗಳು?
ಟೈರ್ ಎಲ್ಲ ಹೊಸ ರೀ.
ಹೊಸದಿದಾವ?
ಹಾಂ ರೀ.
ಇದು ಇಂಟೀರಿಯರ್ ಏನು ಬರ್ತದೆ ಫೀಚರ್ಸ್ ಗಾಡಿದು?
ಪ್ಯೂರ್ ಪೆಟ್ರೋಲ್ ಬರ್ತದೆ ರೀ, ಮತ್ತೇನಿಲ್ರಿ.
AC ಬರ್ತದಾ?
ಹಾಂ, AC ಬರ್ತೈತ್ರಿ.
AC ಬರ್ತದೆ, ಪವರ್ ಇಂಡಿಯನ್ ಬರಲ್ಲ?
ಪವರ್ ವಿಂಡೋ ಏನ್ ಬರಲ್ರಿ.
ಹ್ಞೂ, ಓಕೆ. ಪವರ್ ಸ್ಟೇರಿಂಗ್ ಇದು?
ಹಾಂ, ಪವರ್ ಸ್ಟೇರಿಂಗ್ ರೀ.
ಪವರ್ ಸ್ಟೇರಿಂಗು.
ಹಾ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ ಒಂದ್ 18ರ ತನಕ ಕೊಡ್ತೈತ್ರಿ.
ಪೆಟ್ರೋಲ್ ಇದು?
ಪೆಟ್ರೋಲ್ ರೀ.
LPG ಏನಾದ್ರು ಇದೆಯಾ?
LPG ಏನಿಲ್ರಿ. LPG CNG ಯಾವ್ದು ಇಲ್ರಿ, ಬರೀ ಪ್ಯೂರ್ ಪೆಟ್ರೋಲ್ ರೀ.
ಹ್ಞೂ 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 ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನು ಇಲ್ಲ ನೋಡ್ರಿ, ತಂದ ಗಾಡಿ ಹಂಗೆ ಅದ ರೀ.
ಎಷ್ಟು ಸೀಟರ್ ಗಾಡಿ ಇದು?
ಸಿಟಿ 5 ಸೀಟರ್ ರೀ.
5 ಸೀಟರಾ?
ಹಾಂ ರೀ.
ಎಲ್ಲಿ ಬರ್ತದೆ ನನ್ನ ಲೊಕೇಶನ್ ಇದು?
ಇದು ಬಿಜಾಪುರ ಡಿಸ್ಟಿಕ್, ಚಡಚಣ ತಾಲೂಕು ರೀ. ಹಳ್ಳಿ ಬರ್ತೈತ್ರಿ, ಜಿಗ್ಗೇವಣಿ ಅಂತ ಹೇಳ್ರಿ.
ಬಿಜಾಪುರದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಬಿಜಾಪುರದಿಂದ 60 ಕಿಲೋಮೀಟರ್ ಆಗುತ್ತೆ ರೀ.
60 ಕಿಲೋಮೀಟರ್ ಆಗ್ತದಾ?
ಹಾಂ ರೀ.
ಹ್ಞೂ, ಇದಕ್ಕೆ ಎಷ್ಟು ಹೇಳ್ತೀರಾ ಅಮೌಂಟು?
4.25 ರೀ.
4 ಲಕ್ಷದ?
4,25,000 ರೀ.
4,25,000 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ 4.10, 4 ಲಾಸ್ಟ್ ರೀ.
4.10, 4 ಲಾಸ್ಟಾ?
ಅದ್ರ ಮೇಲೆ ಅಂತೂ 1 ರೂಪಾಯಿ ಕಮ್ಮಿ ಆಗಲ್ಲ.
4 ಲಕ್ಷ ಫೈನಲ್ ಮಾಡ್ತೀರಾ?
ಹಾಂ ರೀ, 4 ಲಕ್ಷ ರೀ ಲಾಸ್ಟ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ, 4 ರೀ. ನಿಮ್ಮ ಕಡೆಯಿಂದ ಐತಳೆ 4 ರೀ ಲಾಸ್ಟ್.
ಹಾಂ, ಅದೇ ನಮ್ಮ ಕಡೆಯಿಂದ ಬಂದರೆ 4 ಲಕ್ಷಕ್ಕೆ ಮಾಡಿಕೊಡಿ.
ಹಾಂ, ಸರಿ ಆಯ್ತು.